ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನವೆಲ್ಲ ತುಂಬ ಖುಷಿಯಿಂದ ದಿನವನ್ನು ಕಳೆದಿದ್ದೀಯ, ಹೌದಲ್ವಾ? ಯೋಚನೆ ಮಾಡಬೇಡ. ದಿನ ಕಳೆದ ಹಾಗೆ ಸಮಸ್ಯೆಗಳು ಹಾಗೆ ಬಗೆಹರಿತಾ ಬರುತ್ತವೆ. ಅಷ್ಟೇ ಅಲ್ಲ, ನಿನ್ನ ಜೀವನದಲ್ಲಿ ಅಮೋಘವಾದ ಬದಲಾವಣೆಯು ಈಗೀಗ ನೋಡ್ತಾನೋ ಇದ್ದೀಯ. ನೋಡು, ಯಾರೆಷ್ಟೇ ಅನ್ನಲ್ಲಿ ಹೋಗಲಿ, ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿರಬೇಕು. ಆಡುವವರು ಆಡಿಕೊಳ್ತಾನೆ ಇರ್ತಾರೆ, ಎಲ್ಲಿವರೆಗೂ? ನೀನು ಉತ್ತಮವಾದ ಜೀವನ ನಡೆಸುವವರೆಗೂ, ನಿನ್ನೆಲ್ಲ ಕಷ್ಟಗಳು ಹೋಗುವವರೆಗೂ. ಆಡುವವರ ಮಾತಿನ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಕಂದ. ಮತ್ತೊಂದು ಮಾತು, ನಾಳೆ ಕಾರ್ತಿಕ ಮಾಸದ ಕೊನೆಯ ಸೋಮವಾರ. ನಾಳೆ ಒಂದು ದಿನ ಒಂದು ಕೆಲಸ ಮಾಡುತ್ತೀಯಾ? ತೆಂಗಿನಕಾಯಿಯಲ್ಲಿ ಎರಡು ದೀಪವನ್ನು ಹಚ್ಚಿ ಮನೆ ಮುಂದೆ ಇಡು. ಸಂಕಲ್ಪದೊಂದಿಗೆ ಮನೆಯ ಒಳಗಡೆ ಆದರೂ ಇಡು, ಹೊರಗಡೆನಾದರೂ ಇಡು. ಅದರಲ್ಲಿ ಒಂದು ತುಪ್ಪ ಹಾಕು, ಇಲ್ಲ ಅಂದರೆ ಎಳ್ಳೆಣ್ಣೆ, ಹಳ್ಳೆಣ್ಣೆ, ತುಪ್ಪ ಮೂರನ್ನು ಬೆರೆಸಿ ಹಚ್ಚು. ಅದಕ್ಕೆ ಒಂದೊಂದು ಪ್ಲೇಟಿನ ಸ್ವಲ್ಪ ಅಕ್ಕಿ ಹಾಕಿ ಅರ್ಧ ಹೋಳು ತೆಂಗಿನಕಾಯಿನಿಟ್ಟು ದೀಪ ಹಚ್ಚು. ಈ ಕಡೆ ಒಂದು, ಆಯಿತಾ? ಹೀಗೆ ಮಾಡು. ಆದರೆ ನಿನ್ನ ಸಂಕಲ್ಪದೊಂದಿಗೆ ಮಾಡು. ಬಂದಂಥ ಸಮಸ್ಯೆಗಳು ಬ ಬಂದ ಹಾಗೆ ಹೋಗುದು. ಒಂದು ಹೇಳು ಕಂದ, ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಇಲ್ಲದೆ ಇರುವಂಥ ಜಿ ಮನುಷ್ಯನಿದ್ದಾನ? ಇಲ್ಲ ಅಲ್ವಾ? ಪ್ರತಿಯೊಬ್ಬನಿಗೂ ಇದ್ದೇ ಇರ್ತವೆ. ಅವುಗಳನ್ನು ಸಮಸ್ಯೆ ಅಂದುಕೊಳ್ಳಬಾರ್ದು. ಜೀವನದಲ್ಲಿ ಒಂದು ಅನುಭವ ನೀನು ಸಾಯುವವರೆಗೂ ಇದ್ದೇ ಇರುತ್ತದೆ. ಹಾಗಾಗಿ ಅವುಗಳಿಗೆಲ್ಲ ತಲೆ ಕೆಡಿಸಿಕೊಳ್ಳಬಾರ್ದು. ಇವತ್ತು ಬೆಳಕು ಕರೆದ್ರೆ ನಾಳೆ ಏನು ಬರ್ತದೋ, ಬಂದದ್ದು ಬರಲಿ, ಎದುರಿಸುವಂಥ ಶಕ್ತಿ ದೇವರು ಕೊಡಲಿ ಅಂತ ಬೇಡಿಕೊಂಡ್ರೆ ಸಾಕು, ಎಲ್ಲ ಬಗೆಹರಿತ. ಆದರೆ ಮಾಡುವಂಥ ಸಂಕಲ್ಪ, ಮಾಡುವಂಥ ಪರಿಹಾರಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆದರೆ ಅದು ಅಮೋಘವಾದ ಬದಲಾವಣೆ ನಮ್ಮ ಜೀವನದಲ್ಲಿ ತಂದೇ ತರುತ್ತದೆ. ಈಗ ನೀನೇ ಅಂತೀಯ, ಗಾಳಿನೇನಾದರೂ ಹಿಡಿಲಿಕ್ಕೆ ಸಾಧ್ಯನಾ? ಸೂರ್ಯನ ಬೆಳಕು ಹಿಡಿಲಿಕ್ಕೆ ಸಾಧ್ಯನಾ? ಹಾಗೆ ನೀನು ಮಾಡುವಂಥ ಪೂಜೆ ಫಲ ಖಂಡಿತವಾಗಲೂ ಕೊಟ್ಟೇ ಕೊಡುತ್ತದೆ. ಯಾವ ರೀತಿ ಕೊಡುತ್ತದೆ? ನೀನು ಮಾಡುವಂಥ ಪ್ರಯತ್ನ, ನೀನು ಮಾಡುವಂಥ ಕೆಲಸದಲ್ಲಿ ಅಲ್ಲಿ ಯಶಸ್ಸು ಬಂದಿದೆ ಅಂದರೆ ದೈವ ನಿನಗೆ ಒಳ್ಳೆ ರೀತಿಯೇ ಮಾಡಿದೆ ಅಂತಲೇ ಅರ್ಥ. ಚಿಂತೆ ಮಾಡಬೇಡ ಕಂದ, ಎಲ್ಲ ಒಳ್ಳೆ ರೀತಿಯಿಂದಲೇ ಆಗ್ತಾ ಇದೆ. ಒಂದು ಜೀವಕ್ಕೋಸ್ಕರ ತುಂಬ ಒದ್ದಾಡ್ತಾ ಇದ್ದೀಯ. ನಿನ್ನ ತುಂಬ ಪ್ರೀತಿ ಮಾಡುವವರು ಇರಲಿ, ಇವತ್ತಲ್ಲ ನಾಳೆ ಈ ಸಮಸ್ಯೆ ಬಗೆಹರಿಯಲೇಬೇಕು, ಬಗೆಹರಿದೇ ಹರಿಯುತ್ತದೆ. ಆದರೆ ಅಷ್ಟರ ಒಳಗಡೆನೆ ಮತ್ತೊಂದು ಕಾಯಕ ನಿನಗಾಗಿ ಬಂದಿದೆ.
ಕಾಯಕವನ್ನು ಎಂದೂ ಬಿಡಬೇಡ. ಮಾಡೋ ಪ್ರಯತ್ನದಲ್ಲಿ ಯಶಸ್ಸು ಖಂಡಿತವಾಗ್ಲೂ ಇದೆ. ಹಾಗೆ ಮನೆ ದೇವರಿಗೆ ಹೋಗಿ ಬರಬೇಕು ಅಥವಾ ಮನೆಯಲ್ಲಿದ್ದವರು ಯಾರಾದರೂ ಒಬ್ಬರು ಹೋಗಿ ಬರಲಿ ಅಂತ ಇದೆಯಾ, ಅದು ಆಗುತ್ತದೆ. ಚಿಂತೆ ಮಾಡಬೇಡ. ನಾಳೆ ಮನೆ ದೇವರ ಹೆಸರಿನಿಂದ ಒಂದು ಐದು ದೀಪ ಹಚ್ಚು, ಮುಗಿಯುತ್ತದೆ. ಶುಭ.